ನಗರದ ಕಂಕನಾಡಿಯ ಬೆಂದೂರ್ಬೈಲ್ನಲ್ಲಿರುವಂತಹ ಪ್ಲೋಂಟ್ ಕಾಸ್ಮೆಟಿಕ್ ಸರ್ಜರಿ ಮತ್ತು ಹೇರ್ ಟ್ರಾನ್ಸ್ಪ್ಲಾಂಟ್ ಕ್ಲಿನಿಕ್ ಕಾಸ್ಮೆಟಿಕ್ ಸರ್ಜರಿಗೆ ತೆರಳಿದಂತಹ ವಿವಾಹಿತ ಯುವಕನೊಬ್ಬ ಮೃತಪಟ್ಟಿದ್ದು ವೈದ್ಯರ ನಿರ್ಲಕ್ಷ್ಯ ಇದಕ್ಕೆ ಕಾರಣ ಎಂದು ಕುಟುಂಬದ ಸದಸ್ಯರು ಆರೋಪಿಸಿದ್ದಾರೆ. ಉಳ್ಳಾಲದ ಅಕ್ಕರೆಕೆರೆ ನಿವಾಸಿ ಮೊಹಮ್ಮದ್ ಮಜೀನ್ ಮೂವತ್ತ ಎರಡು ವರ್ಷದ ಮೃತಪಟ್ಟ ದುರ್ದೈವಿ. ಮಜೀನ್ ತನ್ನ ಎದೆಯ ಎಡಭಾಗದ ಸಣ್ಣ ಗುಳ್ಳೆಯನ್ನ ತೆಗೆಸಲು ಶನಿವಾರ ಬೆಳಿಗ್ಗೆ ಪ್ಲೋಂಟ್ ಕ್ಲಿನಿಕ್ಗೆ ತೆರಳಿದ್ರು. ಮಜೀನ್ರೊಂದಿಗೆ ಅವರ ತಾಯಿ ಮತ್ತು ಪತ್ನಿ ಕೂಡ ಇದ್ದು ಹೊರಗೆ ಕಾಯ್ತಿದ್ರು. ಅರ್ಧ ಗಂಟೆಯಲ್ಲಿ ಮುಗಿಯಬಹುದಾಗಿದ್ದ ಈ ಸಣ್ಣ ಶಸ್ತ್ರಚಿಕಿತ್ಸೆಯು ಸಂಜೆಯಾದ್ರೂ ಮುಗಿಲಿಲ್ಲ ಎನ್ನಲಾಗಿದೆ. ಇದರಿಂದ ಸಂಶಯಗೊಂಡಂತಹ ಮಜೀನ್ರ ತಾಯಿ ಮತ್ತು ಪತ್ನಿ ವಿಚಾರಿಸಿದಾಗ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗಿದೆ ಎಂಬ ಉತ್ತರ ಲಭಿಸಿದೆ. ತಕ್ಷಣ ಅಲ್ಲಿಂದ ಕೊಡಿಯಲ್ಬೈಲ್ನ ಖಾಸಗಿ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಪರೀಕ್ಷಿಸಿದ ವೈದ್ಯರು ಮಜೀನ್ ಮೃತಪಟ್ಟಿರುವುದಾಗಿ ಘೋಷಿಸಿದ್ರು. ಈ ಬಗ್ಗೆ ಶಮನ್ ಇಬ್ರಾಹಿಂ ನೀಡಿದ ದೂರಿನಂತೆ ಕದ್ರಿ ಠಾಣೆಯ ಪೊಲೀಸರು ಪ್ರಕರಣವನ್ನ ದಾಖಲಿಸಿದ್ದಾರೆ. ಇನ್ನು ವೈದ್ಯರ ನಿರ್ಲಕ್ಷ್ಯದ ಆರೋಪ. ಮಜೀನ್ ಪ್ರಾಣ ಕಳೆದುಕೊಳ್ಳಲು ಫ್ಲೋಂಟ್ ಕ್ಲಿನಿಕ್ನ ವೈದ್ಯರ ನಿರ್ಲಕ್ಷ್ಯವೇ ಕಾರಣವಾಗಿದೆ. ಸರ್ಜರಿಯ ವೇಳೆ ವೈದ್ಯರು ಎಡವಟ್ಟು ಮಾಡಿಕೊಂಡಿದ್ರಿಂದ ಹೀಗಾಗಿದೆ ಎಂದು ಕುಟುಂಬದ ಸದಸ್ಯರು ಆರೋಪಿಸಿದ್ದಾರೆ. ಈ ಕ್ಲಿನಿಕ್ ತೀರಾ ಇಕ್ಕಟ್ಟಾದ ಸ್ಥಳದಲ್ಲಿದೆ. ಮಜೀನ್ ಪ್ರಜ್ಞೆ ಕಳೆದುಕೊಂಡಾಗ ತಕ್ಷಣ ಆಂಬ್ಯುಲೆನ್ಸ್ ತರಿಸಲಾಗಿದೆ. ಆದರೆ ಕ್ಲಿನಿಕ್ ಬಳಿ ಸ್ಟ್ರೆಚರ್ ಕೊಂಡೊಯ್ಯಲು ಆಗ್ಲಿಲ್ಲ. ಕೊನೆಗೆ ಮಜೀನ್ ಅವರನ್ನ ಹೇಗೋ ಆಂಬ್ಯುಲೆನ್ಸ್ ನಲ್ಲಿ ಖಾಸಗಿ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ಮಜೀನ್ ಮೃತಪಟ್ಟಿರುವ ವಿಷಯವು ಪ್ಲೋನ್ ಕ್ಲಿನಿಕ್ನ ಮುಖ್ಯಸ್ಥರ ಗಮನಕ್ಕೆ ತಂದಿದ್ರು ಅವರು ಕನಿಷ್ಠ ಮಜೀನ್ರ ಕುಟುಂಬವನ್ನ ಭೇಟಿಯಾಗಿ ಕ್ಷಮೆ ಕೋರಿ ಸಾಂತ್ವನ ಹೇಳುವ ಪ್ರಯತ್ನವನ್ನ ಕೂಡ ಮಾಡಲಿಲ್ಲ. ಇದು ಅವರ ಉದ್ದಟತನಕ್ಕೆ ಸಾಕ್ಷಿಯಾಗಿದೆ. ಇನ್ನಾದ್ರೂ ಕಾಸ್ಮೆಟಿಕ್ ಸರ್ಜರಿಯ ವೇಳೆ ಮೂಲಭೂತ ಸೌಕರ್ಯವಿಲ್ಲದ ಇಂತಹ ಕ್ಲಿನಿಕ್ಗಳತ್ತ ಸುಳಿಯದಿರಿ ಎಂದು ಸಾಮಾಜಿಕ ಕಾರ್ಯಕರ್ತ ರಿಜ್ವಾನ್ ಪಾಂಡೇಶ್ವರ ಮನವಿ ಮಾಡಿದ್ದಾರೆ.